ಮಾತಾ ಕಿ ವಂದೇ ವಂದೇ. ಇಡೀ ದೇಶಾದ್ಯಂತ ಒಂದು ಸಂಭ್ರಮ ಸಡಗರದ ವಾತಾವರಣ. ಜನವರಿ 26 ಅಂತಂದ್ರೆ ಇಡೀ ದೇಶಾದ್ಯಂತ ಒಂದು ರಾಷ್ಟ್ರೀಯ ಹಬ್ಬವಾಗಿ ಈ ದಿನವನ್ನ ನಾವು ಪ್ರತಿಯೊಬ್ಬರು ಸಮಾನತೆಯಿಂದ ಎಲ್ಲರೂ ಸರಿಸಮಾನ ದೃಷ್ಟಿಯಲ್ಲಿ ಆಚರಣೆ ಮಾಡುವಂತ ಏಕೈಕ ಹಬ್ಬ ಅಂತಂದ್ರೆ ಅದು ರಾಷ್ಟ್ರೀಯ ಹಬ್ಬ ಜನವರಿ 26. 1947 ಆಗಸ್ಟ್ 15ಕ್ಕೂ ಮುಂಚೆ ಈ ದೇಶವನ್ನ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಡಚ್ಚರು, ಫ್ರೆಂಚರು, ಪೋರ್ಚುಗೀಸರು, ಇನ್ನು ಇಂಗ್ಲಿಷರು, ಇನ್ನೂ ಮುಂತಾದವರು ಸರಿಸುಮಾರು ಸಾವಿರಾರು ವರ್ಷಗಳ ಕಾಲ ನಮ್ಮ ದೇಶವನ್ನ ಬೇರೆಯವರ ಕಪಿಮುಷ್ಟಿಯಲ್ಲಿತ್ತು. ಭಾರತ ದೇಶದ ಎಲ್ಲ ಪ್ರಜೆಗಳನ್ನ ಬೇರೆಯವರ ಆಳ್ವಿಕೆಯನ್ನ ನಡೆಸ್ತಾ ಇದ್ರು. ಭಾರತ ದೇಶದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದವರಾಗಿರ್ಬೋದು, SC ST ಅವರಾಗಿರ್ಬೋದು, ಇನ್ನು ತುಳಿತಕ್ಕೆ ಒಳಗಾಗಿರ್ತಕ್ಕಂಥ ಸಮಾಜದವರು ಶಿಕ್ಷಣ ವಂಚಿತರಾಗಿರ್ಬೇಕಾಗಿತ್ತು. ಅವರು ಜೀತದಾಳುಗಳಾಗಿ ಕೆಲಸ ಮಾಡಬೇಕಾಗಿತ್ತು. ಅಂತ ಒಂದು ವ್ಯವಸ್ಥೆಯಲ್ಲಿ ಭಾರತ ಕೂಡಿತ್ತು. ಈ ಒಂದು ವ್ಯವಸ್ಥೆಯ ವಿರುದ್ಧ ಇಡೀ ದೇಶಾದ್ಯಂತ ಲಕ್ಷಾಂತರ ಕ್ರಾಂತಿಕಾರಿಗಳು ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಸಮರಸಿಂಹ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಸುಭಾಷ್ ಚಂದ್ರ ಬೋಸ್ರು ಇರ್ಬೋದು, ಭಗತ್ ಸಿಂಗ್ರು, ಸುಖದೇವ್, ರಾಜ್ಗುರು, ಇನ್ನು ಸಾವಿರಾರು ಕ್ರಾಂತಿಕಾರಿಗಳು ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನು ಕಳೆದುಕೊಂಡು ತಮ್ಮ ಪ್ರತಿದಿನದ ಜೀವನವನ್ನು ಮುಡುಪಾಗಿಟ್ಟು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಾಲ್ಗೊಂಡು ಸರಿಸುಮಾರು ನೂರಾರು ವರ್ಷಗಳ ಕಾಲ ಬ್ರಿಟಿಷರ ವಿರುದ್ಧ 1857 ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮಂಗಲ್ ಪಾಂಡೆ ಅವರ ಒಂದು ಸ್ವಾತಂತ್ರ್ಯದ ಹೋರಾಟದ ಕಿಚ್ಚನ್ನು ಹಚ್ಚಿದ ನಂತರ ಇಡೀ ದೇಶಾದ್ಯಂತ ಸ್ವಾತಂತ್ರ್ಯದ ಹೋರಾಟದಲ್ಲಿ ಎಲ್ಲರೂ ಪಾಲ್ಗೊಂಡು ನಮ್ಮ ಮಹನೀಯರು ತಮ್ಮ ಜೀವನವನ್ನು ಕಳೆದುಕೊಂಡು ನಮಗೆಲ್ಲ ಸ್ವಾತಂತ್ರ್ಯ ತಂದು ಕೊಟ್ಟ ನಂತರ 1947 ಆಗಸ್ಟ್ 15ಕ್ಕೆ ಭಾರತ ಸ್ವಾತಂತ್ರ್ಯ ಆದ ನಂತರ ಈ ದೇಶದ ಆಡಳಿತದ ವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಮುನ್ನ ನಡೆಸಬೇಕು ಅನ್ನುವ ಒಂದು ದೃಷ್ಟಿಕೋನವನ್ನು ಇಟ್ಟುಕೊಂಡು ಪ್ರಥಮ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ಮತ್ತು ಡಾಕ್ಟರ್ ಬಾಬಾ ರಾಜೇಂದ್ರ ಪ್ರಸಾದ್ ಅವರು, ಅಲ್ಲಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕರಡು ಸಮಿತಿಯನ್ನ ಮಾಡಿಕೊಂಡು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ 2 ವರ್ಷ 11 ತಿಂಗಳು 18 ದಿನಗಳ ಕಾಲ ನಿರಂತರವಾಗಿ ಈ ದೇಶದ ಸಂವಿಧಾನವನ್ನ ಬರೆದು ಈ ದೇಶದ ವ್ಯವಸ್ಥೆ ಯಾವ ರೀತಿಯಾಗಿ ಸಾಗಬೇಕೆನ್ನುವ ದೃಷ್ಟಿಕೋನವನ್ನು ಇಟ್ಟುಕೊಂಡು ಇವತ್ತು ಭಾರತ ದೇಶದ ಸಂವಿಧಾನ ಲೋಕಾರ್ಪಣೆ ಆಗಿರ್ತಕ್ಕಂಥ ದಿನವನ್ನ ಇವತ್ತು ನಾವು ಗಣರಾಜ್ಯೋತ್ಸವ ದಿನಾಚರಣೆ ಅಂತಕ್ಕಂಥದ್ದನ್ನ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಇವತ್ತಿನ ದಿವಸ ಸಂವಿಧಾನವು ಜಾರಿಗೆ ಬಂದಂತ ದಿನ, ಪ್ರತಿಯೊಬ್ಬರಿಗೂ ಮೂಲಭೂತ ಹಕ್ಕುಗಳನ್ನ ನೀಡಿರ್ತಕ್ಕಂಥ ದಿನ ಅಂತಂದ್ರೆ ಅದು ಜನವರಿ 26.
ಗಣರಾಜ್ಯೋತ್ಸವ ದಿನ 1950 ಜನವರಿ 26ರಂದು ಭಾರತ ದೇಶದ ಸಂವಿಧಾನವು ಲೋಕಾರ್ಪಣೆಗೊಂಡು ಇಡೀ ಎಲ್ಲ ಭಾರತೀಯರಿಗೆ ಪ್ರತಿಯೊಬ್ಬರಿಗೂ ಸಮಾನತೆಯಿಂದ, ಸ್ವಾತಂತ್ರ್ಯದಿಂದ, ಧಾರ್ಮಿಕ ಹಕ್ಕುಗಳಿಂದ ಪ್ರತಿಯೊಬ್ಬರಿಗೂ ಇವತ್ತು ಸಮಾನತೆಯಿಂದ ಶಿಕ್ಷಣ ವಂಚಿತರಾಗಬಾರ್ದು, ಎಲ್ಲರಿಗೆ ಕಡ್ಡಾಯ ಮತದಾನ ಹಕ್ಕನ್ನು ನೀಡಿರ್ತಕ್ಕಂಥ ದಿನ. ಮಹಿಳೆಯರು, ಪುರುಷರು ಎಲ್ಲರೂ ಸರಿ ಸಮಾನ ಅಂತಕ್ಕಂಥ ಒಂದು ಹಕ್ಕನ್ನು ನೀಡಿರ್ತಕ್ಕಂಥ ದಿನ ಅಂದ್ರೆ ಅದು ಜನವರಿ 26, 1950 ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಗ್ರಾಮದ ಗುರಿ ಹಿರಿಯರಿಗೆ ಹಾಗೂ ಮುದ್ದು ಮಕ್ಕಳಿಗೆ, ಶಿಕ್ಷಕರಿಗೆ ಹಾಗೂ ಯುವ ಮುಖಂಡರಿಗೆ ಎಲ್ಲರಿಗೂ ತುಂಬ ಹೃದಯದ ಸ್ವಾಗತವನ್ನ ಕೋರುತ್ತಾ, ಇವತ್ತು ಈ ಒಂದು 77ನೇ ಗಣರಾಜ್ಯೋತ್ಸವ ದಿನಾಚರಣೆಯ ಪ್ರಯುಕ್ತ ನಮ್ಮ ಶ್ರೀ ಸ್ವಾಮಿ ವಿವೇಕಾನಂದ ಶಿಕ್ಷಣ ಹಾಗೂ ಗ್ರಾಮೀಣಾಭಿವೃದ್ಧಿ ಯುವಕ ಸಂಘದ ವತಿಯಿಂದ ಧ್ವಜಾರೋಹಣ ಕಾರ್ಯಕ್ರಮವನ್ನ ಬಸಯ್ಯನವರು ಮತ್ತು ಅದೇ ರೀತಿಯಾಗಿ ರಾಮನ್ಗೌಡರು ಬಂದು ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಬೇಕು. ಇವರ ಜೊತೆಗೆ ನಮ್ಮ ಶಂಕರಪ್ಪ ಗುರಿಕಾರ್ ಮತ್ತು ವೆಂಕೋಬ ರೆಡ್ಡಿ ಕಾಕ್ನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಧ್ವಜಾರೋಹಣಕ್ಕೆ ಸಾಥ್ ನೀಡಬೇಕಾಗಿ ಅವರಲ್ಲಿ ವಿನಂತಿ. ಬರ್ರಿ ಸರ್, ಸರ್ ಬರ್ರಿ ನೀವು.
ಇಲ್ಲ, ಅದನ್ನ ಕಟ್ ಮಾಡಿಸ್ಬೇಕು ಬಾ.
ವಾಸರ ಐತಿ, ಕಟ್ ಮಾಡ್ತೀವಿ.